ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಈಗಾಗಲೇ ಆಕ್ಷನ್ ಎಲ್ಲ ಮುಗಿದು ಆಗಿ ನಮ್ಮ ಬೆಂಗಳೂರು ಬುಲ್ಸಿನ ಹೊಸ ಸ್ಕ್ವಾಡ್ ಕೂಡ ಔಟ್ ಆಗಿದೆ. ಸೊ ನಮ್ಮ ಸ್ಕ್ವಾಡನ್ನು ನೋಡಿದ ಮೇಲೆ ಎಲ್ಲ ಅಭಿಮಾನಿಗಳ ಮನದಲ್ಲಿ ಡೌಟ್ ಏನಪ್ಪಾ ಅಂದರೆ, PKL season 12ಕ್ಕೆ ನಮ್ಮ ತಂಡದ ಪರವಾಗಿ ಕೆಲವು ಬೆಸ್ಟ್ ಆಟಗಾರರು ಯಾರಾಗಲಿದ್ದಾರಂತ. ಅಂದರೆ ನಾವೆಲ್ಲರೂ ನೋಡಿದ ಹಾಗೆ ನಮ್ಮ ತಂಡದಲ್ಲಿ ಎಲ್ಲರೂ ಕೂಡ ಯಂಗ್ಸ್ಟರ್ಸೇ ಇದ್ದಾರೆ. ಸೊ ನೀವು ಕೂಡ ಈಗ ಯೋಚನೆ ಮಾಡ್ತಾ ಇರಬಹುದು, ನಮ್ಮ BC Ramesh ಅವರು ಈ ಬಾರಿ ಪಂದ್ಯವನ್ನು ಗೆಲ್ಲಿಸಲು ಯಾವ ಕೆಲವು ಆಟಗಾರ ಮೇಲೆ ಹೆಚ್ಚು ನಂಬಿಕೆ ನೀಡಬಹುದು. ಹಾಗೆಯೇ ಈ ಬಾರಿ ನಮಗೆ bengaluru bulls ಪರವಾಗಿ 3 ಬೆಸ್ಟ್ ಆಟಗಾರರು ಯಾರಾಗಬಹುದು ಅಂತ ಹೇಳುತ್ತೇನೆ. ಅಂದರೆ ಈ ಬಾರಿ ಯಾವೆಲ್ಲ 3 ಆಟಗಾರರು ತಮ್ಮ ಒಂದು ಬೆಸ್ಟ್ ಪರ್ಫಾರ್ಮೆನ್ಸನ್ನು ಕೊಡುವ ಸಾಧ್ಯತೆ ಇದೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ನಾನು ನನ್ನ ಲಿಸ್ಟಲ್ಲಿ ಇಟ್ಕೊಂಡಿರುವ ಮೂರನೇ ಆಟಗಾರ ಬಂದ್ಬಿಟ್ಟು ಅಂಕುಶ್ ರಾಠಿ ಅವರು. ಹೌದು ಫ್ರೆಂಡ್ಸ್, ನಾನಿಲ್ಲಿ ಅಂಕುಶ್ ರಾಠಿ ಅವರನ್ನು ಮೂರನೇ ಸ್ಥಾನದಲ್ಲಿ ಇಟ್ಟಿದ್ದೇನೆ. ಮತ್ತು ಇದಕ್ಕೆ ಕೆಲವು ಕಾರಣಗಳು ಕೂಡ ಇದೆ. ಅಂಕುಶ್ ರಾಠಿ ಅವರು ಬಂದ್ಬಿಟ್ಟು ನಮ್ಮ ತಂಡದ ಒಬ್ಬ ಎಕ್ಸ್ಪೀರಿಯನ್ಸ್ ಡಿಫೆಂಡರ್ ಅಂತ ಹೇಳಬಹುದು. ಯಾಕೆಂದರೆ ಇವರು PKL season 9ರಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಪರವಾಗಿ ತನ್ನ ಒಂದು ಡೆಬ್ಯೂಯನ್ನು ಮಾಡಿದ್ದು ಕಳೆದ 3 ಸೀಸನ್ಗಳಿಂದ ಕೂಡ ಕಂಟಿನ್ಯೂಸ್ ಆಗಿ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನೇ ಕೊಡುತ್ತಾ ಬಂದಿದ್ದಾರೆ. ಇವರು ಸೀಸನ್ 9ರಲ್ಲಿ ಬರೋಬ್ಬರಿ 89 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ನಂತರ ಸೀಸನ್ 10ನಲ್ಲಿ ಬಂದ್ಬಿಟ್ಟು 70 ಟ್ಯಾಕಲ್ ಪಾಯಿಂಟ್ಸ್. ಆಮೇಲೆ ಕಳೆದ ಸೀಸನ್ ಅಂದರೆ ಸೀಸನ್ 11ನಲ್ಲಿ ಇವರು 68 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಹಾಗಾಗಿ ಇವರು ಕಳೆದ 3 ಸೀಸನ್ಗಳಿಂದ ಕೂಡ ಕಂಟಿನ್ಯೂಸ್ ಆಗಿ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಬಂದಿರುವುದು ನಮ್ಮ BC Ramesh ಅವರಿಗೆ ಇವರ ಮೇಲೆ ನಂಬಿಕೆಯನ್ನು ತುಂಬಾನೇ ಜಾಸ್ತಿ ಮಾಡಿರುತ್ತೆ. ನಾವು ಈ ಸೀಸನ್ ಕೂಡ ಬಿಲೀವ್ ಮಾಡಬಹುದು, ಇವರು ಗ್ಯಾರಂಟಿಯಾಗಿ 60-70 ಪಾಯಿಂಟ್ಸ್ ಅದು ಸುಲಭವಾಗಿ ಗಳಿಸುತ್ತಾರೆ. ಹಾಗಾಗಿ ನಮ್ಮ ಈ ಬಾರಿ ಲೆಫ್ಟ್ ಕಾರ್ನರ್ ಅದು ತುಂಬಾನೇ ಬಲಿಷ್ಠವಾಗಿದೆ. ಮತ್ತೆ ನಿಮಗೇನನಿಸುತ್ತೆ, ನಾನಿವರನ್ನು ಮೂರನೇ ಕ್ರಮಾಂಕದಲ್ಲಿಟ್ಟಿರೋದು ಸರಿಯಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಸೊ ಇವರಾದ್ಮೇಲೆ ನನ್ನ ಲಿಸ್ಟಿನ ಎರಡನೇ ಆಟಗಾರ ಬಂದ್ಬಿಟ್ಟು ಯೋಗೇಶ್ ದಯ್ಯಾರ್ ಅವರು. ಹೌದು ಫ್ರೆಂಡ್ಸ್, ಯೋಗೇಶ್ ದಯ್ಯಾರ್ ಅವರನ್ನು ನಮ್ಮ ತಂಡ 1 ಕೋಟಿಗೂ ಅಧಿಕ ಒಂದು ಮೊತ್ತವನ್ನು ಖರ್ಚು ಮಾಡಿ ಖರೀದಿ ಮಾಡಿತ್ತು. ಮತ್ತು ಇವರು ಈ ಒಂದು ಪ್ರೈಸ್ಗೆ ಲಾಯಕ್ ಅಂತಾನೆ ಹೇಳಬಹುದು. ಯಾಕೆಂದ್ರೆ ಇವರು PKL ಕೇವಲ 2 ಸೀಸನ್ ಅಷ್ಟೇ ಆಡಿದ್ದರು ಇವರು ಪರ್ಫಾರ್ಮೆನ್ಸ್ ಅದು ತುಂಬಾನೇ ಒಂದು ಉತ್ತಮವಾಗಿ ಕೊಟ್ಟಿದ್ದಾರೆ. ಇವರು ಬಂದ್ಬಿಟ್ಟು ತನ್ನ PKL ಡೆಬ್ಯೂಯನ್ನು ಸೀಸನ್ 10ರಲ್ಲಿ ದಬಂಗ್ ಡೆಲ್ಲಿ ಪರವಾಗಿ ಮಾಡುತ್ತಾರೆ. ಮತ್ತು ಇವರು ತನ್ನ ಮೊದಲನೆಯ ಸೀಸನ್ ಅಲ್ಲಿ 77 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ನಂತರ ಕಳೆದ ಸೀಸನ್ ಅಂದರೆ ಸೀಸನ್ 11ರಲ್ಲಿ ಇವರು 75 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು ಕಳೆದ 2 ಸೀಸನ್ಗಳಲ್ಲಿ ಕೂಡ ಇವರೊಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾರೆ. ಹಾಗಾಗಿ BC Ramesh ಅವರು ಇವರ ಮೇಲೆ ಇಷ್ಟು ಒಂದು ದೊಡ್ಡ ಮೊತ್ತವನ್ನು ಖರ್ಚು ಮಾಡಿದ್ದಾರೆ. ಮತ್ತೆ ನಮ್ಮ ತಂಡ ಬೇಕಾದರೆ ಇವರನ್ನು ಕ್ಯಾಪ್ಟನ್ ಅಥವಾ ವೈಸ್ ಕ್ಯಾಪ್ಟನ್ ಕೂಡ ಮಾಡಬಹುದು. ಸೊ ನಿಮಗೇನನಿಸುತ್ತೆ, ಇವರು ಈ ಬಾರಿ ಒಂದು ಎಷ್ಟು ಪಾಯಿಂಟ್ಸ್ ಅನ್ನು ಗಳಿಸಬಹುದು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈಗ ನಾವು ನನ್ನ ಲಿಸ್ಟಿನ ಮೊದಲನೇ ಆಟಗಾರನ ಬಗ್ಗೆ ಮಾತಾಡೋದಾದರೆ ಅದು ಬೇರೆ ಯಾರೂ ಅಲ್ಲ, ಆಕಾಶ್ ಶಿಂದೆ ಅವರು. ಹೌದು ಫ್ರೆಂಡ್ಸ್, ಆಕಾಶ್ ಶಿಂದೆ ಅವರು ಕಳೆದ 4 ಸೀಸನ್ಗಳಿಂದ ಪುಣೇರಿ ಪಲ್ಟನ್ಸ್ ಪರವಾಗಿ ಆಡುತ್ತಿದ್ದು, ಇವರೊಬ್ಬ ತುಂಬಾನೇ ಉತ್ತಮವಾದ ರೇಡರ್. ಇವರು ತನ್ನ ಡೆಬ್ಯೂ ಅನ್ನು ಸೀಸನ್ 8ರಲ್ಲಿ ಮಾಡಿದ್ದರು. ಆದರೆ ಇವರು ತನ್ನ ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟದ್ದು ಸೀಸನ್ 9ರಲ್ಲಿ. ಸೀಸನ್ 9ರಲ್ಲಿ ಇವರು 22 ಪಂದ್ಯವನ್ನು ಆಡಿದ್ದು 142 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಆಮೇಲೆ ಕಳೆದ ಬಾರಿ ಕೂಡ ಇವರು 19 ಪಂದ್ಯವನ್ನು ಆಡಿದ್ದು 93 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಹಾಗಾಗಿ ನಾವು ಇವರನ್ನು ಒಬ್ಬ ಡೀಸೆಂಟ್ ರೇಡರ್ ಅಂತಾನೆ ಹೇಳಬಹುದು. ಇನ್ನು ಈ ಬಾರಿಯ PKL ಅಲ್ಲಿ BC Ramesh ಅವರು ಇವರಿಗೆ ಸರಿಯಾಗಿ ಟ್ರೈನಿಂಗ್ ಅನ್ನು ಕೊಟ್ಟು ಒಬ್ಬ ಉತ್ತಮವಾದ ರೇಡರನ್ನಾಗಿ ಮಾಡಿ ಈ ಬಾರಿ ತನ್ನ ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನು ಹೊರಗೆ ಹಾಕುವಂತೆ ಮಾಡಬೇಕು. ಮತ್ತೆ ಇಷ್ಟೇ ಅಲ್ಲದೆ ಇವರು ಸೀಸನ್ 10ರಲ್ಲಿ ಪುಣೇರಿ ಪಲ್ಟನ್ಸ್ ಪರವಾಗಿ ಚಾಂಪಿಯನ್ ಕೂಡ ಆಗಿದ್ದು, ಕಳೆದ ಸೀಸನ್ ಅಲ್ಲಿ ಇವರು ಪುಣೇರಿ ಪಲ್ಟನ್ಸ್ಗೆ ಕೆಲವು ಪಂದ್ಯಕ್ಕೆ ಕ್ಯಾಪ್ಟನ್ ಕೂಡ ಆಗಿದ್ದರು. ಹಾಗಾಗಿ ಇವರಿಗೆ PKL ಅಲ್ಲಿ ಕ್ಯಾಪ್ಟನ್ ಆಗಿರುವ ಕೂಡ ಎಕ್ಸ್ಪೀರಿಯನ್ಸ್ ಇದ್ದು, ಈ ಬಾರಿ bengaluru bulls ಅವರು ಇವರನ್ನೇ ತಮ್ಮ ಹೊಸ ಕ್ಯಾಪ್ಟನ್ ಆಗಿ ನೇಮಕಾತಿಯನ್ನು ಮಾಡಬಹುದು. ಫ್ರೆಂಡ್ಸ್, ನನ್ನ ಪ್ರಕಾರ ಅಂತೂ ಈ ಬಾರಿಯ PKL ಅಲ್ಲಿ ಈ ಮೂವರು ಆಟಗಾರರು ನಮ್ಮ ತಂಡದ ಮೂವರು ಬೆಸ್ಟ್ ಪ್ಲೇಯರ್ಸ್ ಆಗಬಹುದು. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆಯನ್ನು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.